ನಮಸ್ಕಾರ. ಇವತ್ತು ನಾವು ಎಲ್ಲಿದ್ದೀರಿ ಅಂತಂದ್ರೆ ಐನಗುಡಿ ಜಾತ್ರೆ, ಕೆಂಗಲ್.
ಮಾತಾಡಬೇಡಿ.
ಐನಗುಡಿ ಕೆಂಗಲ್ ಎರಡು ಹೆಸರು ಇರ್ತಕ್ಕಂಥ ಜಾತ್ರೆ ಇದು. ಇಲ್ಲಿ ವಿಶೇಷತೆ ಏನಂತಂದರೆ ಬೀಜ ದೋರಿಗಳು ಮತ್ತು ಸಣ್ಣ ಕರ. ಯಾವುದಾದ್ರೂ ಓರಿಗೆ ಆಗಬೇಕಾಗಿರ್ತಕ್ಕಂಥ ಕರ ತಗೊಬೇಕಂತಂದ್ರೆ ಐನಗುಡಿನಲ್ಲಿ ತಗೊಳೋದು ಅವತ್ತಿಂದನೂ ವಾಡಿಕೆ.
ಭಾರಿ famous.
ಯಾಕಂತಂದರೆ ಈ ಸುತ್ತಮುತ್ತ ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಮಾಗಡಿ ಇರ್ಬೋದು, ಈ ಕನಕಪುರ, ಈ ಆರವಳ್ಳಿ ಸುತ್ತಮುತ್ತದೆಲ್ಲ ಇಲ್ಲಿಗೆ ಬರೋದು ಕರ.
Kanakapura
ಆಮೇಲೆ ಇವತ್ತು ಈ ಓರಿ ಬಗ್ಗೆ ಹೇಳ್ಬೇಕಂತಂದ್ರೆ ಇದ್ರ ಹೆಸರು ಮ್ಯಾಕ್ಸ್ ಅಂದ್ಬಿಟ್ಟು. ಯಾವುದು
forty two
ಇಷ್ಟೇನಾ ಹೇಳ್ರಿ voice? Max
Max K F forty two Ramanagara Max Max
Max okay. ಇವರು ಸುದೀಪ್ ಅಣ್ಣನ ಅಭಿಮಾನಿ ಅಂತೆ, ಆ ಕಾರಣಕ್ಕೋಸ್ಕರ ಮ್ಯಾಕ್ಸ್ ಅಂತ ಇಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ಒಂದು ಓರಿಗೆ ಈ ರೀತಿ ಹೆಸರುಗಳಿಟ್ಟು ಅದನ್ನು ಮೆರೆಸೋದು. ಇವಾಗ ನಾವು ಸಿ ಆರ್ ಸೆವೆನ್ ಅಂತ ಇಟ್ಟಿದ್ರಿ, ಇವತ್ತು ಅದು ಮೆರಿತೈತೆ. ಇವತ್ತು ಮ್ಯಾಕ್ಸ್ ಅನ್ನೋ ಓರಿ ನಾಲ್ಕಲ್ಲಲ್ಲಿ ನೋಡ್ರಿ, ತೆಗಿಯೋಣ. ನಾಲ್ಕಲ್ಲಿಗೆ ಇಷ್ಟು ಎತ್ತರವಾದ ಓರಿ ಮತ್ತು ಎರಡು, ನಾನು ಹೇಳ್ತೀನಲ್ಲ ಎರಡೇ, ನಮ್ಮ ಕಡೆ ಏನಂತೀನಿ ಅಂತಂದರೆ ಸ್ವಾಗೆ ಅಂತೀರಿ ನಾವು, ಎರಡೇ ಸ್ವಾಗೆ ಅಂತೀರಿ.
ಎರಡೇ ನಾಮ
ಈ ಕಡೆ ಕೆಲವರು ಡ್ರಾಪ್ಸ್ ಅಂತಾರೆ ಅಲ್ಲಣ್ಣ, ಹಾಂ ರೇಕು ಅಂತಾರೆ.
ಡ್ರಾಪ್ ಅಂತಾರೆ, ನಾಮ ಅಂತಾರೆ, ರೇಕು ಅಂತಾರೆ,
ಇದು ಒಂದೊಂದು ಪ್ರಾಂತ್ಯಕ್ಕೆ ಒಂದೊಂದು ಥರ, ಬಟ್ ಎಲ್ಲೇ ಹೋದ್ರೂ ಎರಡೇ ಇರಬೇಕು, ಅಡ್ಡಾಮ ಇರಬಾರ್ದು, ಇಲ್ಲ ಕ್ರಾಸ್ ಇರಬಾರ್ದು, ಜಾಸ್ತಿ ವೈಟು ಇರಬಾರ್ದು.
ಹೆಸರು
ಆಮೇಲೆ ಗೋಪುರ ಹೆಂಗಿರ್ಬೇಕಂತಂದರೆ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬರು ಸೊರೆಕಾಯಿ ಅಂತಾರೆ, ಇನ್ನೊಬ್ಬೊಬ್ಬರು ಹಿಟ್ಟು ಮುದ್ದೆ ಇದ್ದಂಗೆ ಇರಬೇಕು, ಶಿವಲಿಂಗ ಇದ್ದಂಗೆ ಇರಬೇಕು ಅಂತಾರೆ. ಯಾವ ಕಡೆನೂ ವಾಲಿರಬಾರ್ದು, ಗೋಪುರ ಒಂದೇ ರೀತಿ ಇರಬೇಕು. ಆಮೇಲೆ ತೆರೆ ಇರಬೇಕು. ಓರಿಗೆ ತೆರೆ ಇದ್ದರೆ ಕರುಗಳು ಹಂಡ್ರೆಡ್ ಪರ್ಸೆಂಟು ವೈಟ್ ಹುಡ್ತವೆ ಅಂತಂದರೆ ಬೂದಿ ಇದ್ರೂ ಬೀಜ ಹೊಡೆದ್ಮೇಲೆ ಬಣ್ಣ ಬರ್ತದೆ ಅನ್ನೋದು ಪ್ರತೀತಿ ಮತ್ತು ಅದು ಸತ್ಯ ಅಲ್ವಣ್ಣ? ಆಮೇಲೆ ನಾನು ಕಂಡಂಗೆನೇ ರೇವಣ್ಣವರು ಸುಮಾರು ಓರಿಗಳನ್ನ ಇವತ್ತವರೆಗೂ ಇವಾಗೂ ಕಟ್ತಕ್ಕಂಥ ಓರಿಗಳು ಇವ್ರ ಕಡೆಯಿಂದ ಹೋಗಿರೋವು ಸುಮಾರು ಇದ್ದಾವೆ. ಅಲ್ಲಿ ವಿಡಿಯೋ ಮಾಡಿರ್ತಕ್ಕಂಥವ್ರು ಈ ನಡುವೆ ಹೇಳ್ತಾರೆ ಏನಂತಂದರೆ, ಓರಿ ನಾವು ರೇವಣ್ಣ ಹತ್ರದಿಂದ ತಂದಿದ್ದೀರಿ ಅಂತ ಓರಿಗಳನ್ನ. ತುಂಬ ಖುಷಿಯಾಗುತ್ತೆ. ದಯವಿಟ್ಟು ರೈತನ ಪ್ರೋತ್ಸಾಹ ಮಾಡಿರಿ. ಒರಿಜಿನಲ್ ರೈತರು ಅಂತಂದರೆ ಹಸುನ್ ಕಟ್ಸ್ತಕ್ಕಂಥವ್ರಿಗೆ ಪ್ರೋತ್ಸಾಹ ಮಾಡಿರಿ. ಯಾಕಂತಂದರೆ ಇವತ್ತು ತಳಿ ಏನಾದರೂ ಉಳಿತೈತಂದರೆ ಇವರಿಂದನೇ, ಈ ಥರ ಇವರಿಂದಾನೇ ಅಂತಂದರೆ ಇವ್ರೊಬ್ರನ್ನೇ ಹೇಳಿದ್ರಿ ಅಂತ ಅನ್ಕೊಂಬೇಡ್ರಿ. ಅಂದರೆ ಓರಿ ಕಟ್ಟಿ ಸಾಕ್ತಕ್ಕಂಥ ಎಲ್ಲ ರೈತರಿಂದ ಇವತ್ತು ಓ ದನ ಉಳಿತಾ ಇರೋದು, ಕರ ಹುಟ್ಟುತ್ತಾ ಇರೋದು ಯಾವ್ದು ಅಂತ. ಯಾಕಂತಂದರೆ ಹಳ್ಳಿಕಾರ್ಗೆ ಪರಾಗಸ್ಪರ್ಶ ಬೇಕೇ ಬೇಕು. ಈ ಇಂಜೆಕ್ಷನ್ನು ಅವೆಲ್ಲ ಕೆಲ್ಸಕ್ಕೆ ಬರಲ್ಲ ಏನಣ್ಣ? ಅದೇ ರೀತಿಯಲ್ಲಿ ನಮ್ಮ ಬಸ್ತಿ ವೆಂಕಟೇಶಣ್ಣ ಅಂತಂದರೆ ಬಸ್ತಿ ಓರಿ, ಬಸ್ತಿ ಬಲರಾಮನ ಓನರು ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಲ್ಲಿ ನಾ ತೀರ್ಕೊಂತು ಓರಿ. ತೀರ್ಕೊಂಡವಾಗ ನಾವು ಹೋಗಿದ್ರೆ ಅಲ್ಲಿ ಏನು ಹೇಳ್ತೀನಿ ಅಂತಂದರೆ, ಒಂದು ಓರಿಯಿಂದ ನಾವು ನಾವೆಲ್ಲ ಒಂದು ಹೆಂಗಾಗ್ಬಿಟ್ಟಿದ್ದೀರ ಅಂದ್ರೆ ಅಣ್ತಮ್ಮಂದ್ರ ಕಣ ಹೆಚ್ಚಾಗ್ಬಿಟ್ಟಿದ್ದೀರಿ ಈ ದನದಿಂದ ಮಾತ್ರನೇ.
ಹೆಚ್ಚಾಗಿದೆ.
ಆ ಕಾರಣಕ್ಕೆ ಯಾರೋ ಕೆಲವು ಮಾತುಗಳಿಂದ ಒಬ್ರನ್ನ ಎಕ್ಸೋದು ಒಬ್ರನ್ನ ತೆಗಳೋದು ಬಿಟ್ಬಿಡ್ರಿ ಇವೆಲ್ಲನೂ. ಈ ಚಿಲ್ಲರೆ ಮಾತುಗಳು, ಈ ತರ್ಡ್ ಕ್ಲಾಸ್ ಮಾತುಗಳು, ಈ ಮಿಂಡ್ರಿ ಕುಡ್ದ ಮಾತುಗಳು ಬಿಟ್ಬಿಡ್ರಿ. ಅಪ್ಪನ ಕುಡ್ದಂಗೆ ಅಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ಬೆಳೆದ್ರೆ ಅಪ್ಪನ ಕುಡ್ದಂಗೆ ಬೆಳಿಬೇಕು. ಯಾರೊಬ್ರನ್ನೂ ತೆಗಳ್ದಿರ, ಯಾರೊಬ್ರನ್ನೂ ನೋವು ಕೊಡ್ದಿರ. ಏನಣ್ಣ, ನಾನು ಜಾತ್ರೆನಲ್ಲಿ ಎಷ್ಟೋ ಲಕ್ಷ ಖರ್ಚು ಮಾಡಿದೆ, ನನ್ನ ತಾಕತ್ತು.
ಸತ್ಯ ಸತ್ಯ ಅಣ್ಣ.
ಇನ್ನ ಪುಣ್ಯಾತ್ಮನ ಇನ್ನೊಬ್ನ ಇನ್ನೂ ಹೆಚ್ಚು ಖರ್ಚು ಮಾಡಲಿ, ಅದು ಅವನ ತಾಕತ್ತು. ಅದನ್ನ ತೆಗಳೋದು ಅವಶ್ಯಕತೆ ಏನೈತೆ ಅಲ್ವಾ?
ಹೌದು
ಆ ಕಾರಣಕ್ಕೆ ಇದು. ಆಮೇಲೆ ಬಸವಣ್ಣ ದೇವರು ಒಂದು ಸಲಿ ಏನಾನ ತಲೆ ಕೆಡ್ಸ್ಕೊಂಡು ಲಾಳ ಹಾಕಿ ತುಳಿದ್ಬಿಟ್ನಂದ್ರೆ ಪಾತಾಳಕ್ಕೆ ಹೋಗ್ಬಿಡ್ಬೇಕು. ಯಾಕೆ ಹೇಳ್ತೀನಿ, ನಾನು ವಯಸ್ಸಾಗ ನಾನು ಚಿಕ್ಕವನೇ, ನನ್ನ ಕಣ್ಣು ಮುಂದೆ ಮೀಸೆ ತಿರುದವರು ನಾನೇ ಅಂದವ್ರು ಎಲ್ಲ ಹೋಗ್ಬಿಟ್ರು, ನಿಜನಣ್ಣ?
ಅಣ್ಣ, ಸತ್ಯ ಅದು, ನಿಜವಾದ ಮಾತು.
ಆಮೇಲೆ ಸಪ್ಳಾಮ್ನಾಗ ಅಲ್ಲಾಡ್ಸ್ಬಿಡ್ತೀನಿ, ಇದು ಮಾಡಿಬಿಡ್ತೀನಿ ಅಂದರು. ಅಲ್ಲಾಡ್ಸಿದ್ದು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ಸಪ್ಳಾಮ್ನೋ ಮದ್ದೂರಾಮ್ನೆಲ್ಲ ನಮ್ಮ ಕೈಯಾಗ ಅವರೇ ಅವರೇ ಏನು ಹೇಳ್ತೀನಿ ಅಂತಂದರೆ, ಯಾರು ತೆಗಿಲ್ಬೇಡ್ರಿ. ಯಾಕಂತಂದ್ರೆ ಅವ್ರವ್ರ ತಾಕತ್ತು ನೋಡಪ್ಪ. ನೂರು ರೂಪಾಯಿ ಖರ್ಚು ಮಾಡೋನು ಅವ್ನು ತಾಕತ್ತು, ಸಾವಿರ ರೂಪಾಯಿ ಖರ್ಚು ಮಾಡೋನು ಅವ್ನು ತಾಕತ್ತು, ಲಕ್ಷ ಖರ್ಚು ಮಾಡೋನು ಅವ್ನು ತಾಕತ್ತು ಅಲ್ವಾ? ಇದರಲ್ಲಿ ಅವು ಇದು ವ್ಯಂಗ್ಯವಾದ ಮಾತುಗಳು ಮಾತಾಡೋದು ಅವಶ್ಯಕತೆ ಏನೈತೆ? ಆಯ್ತಾ? ಏನಿಲ್ಲ. ಇವತ್ತು ಹತ್ತು ಲಕ್ಷ ರೂಪಾಯಿ ಎತ್ತು ಕಟ್ಟಿದ್ರು ಅದು hallikar ವರಿನೇ.
ಬಸವಣ್ಣನ ಬಸವಣ್ಣನ
ಸಾವಿರ ರೂಪಾಯಿ ಕರ ದಾನಕ್ಕೆ ಕೊಟ್ಟಿರೋ ತನ್ ಸಾಕಿದ್ರು hallikar ವರಿನೇ ಅಲ್ವಾ? ಎಲ್ಲ ನಮ್ಮ ಸ್ನೇಹಿತರೆ ಇರಬೇಕಾದ್ರೆ ಯಾಕೆ ಈ ಮಾತುಗಳು ಒಬ್ರನ್ನ ಎಕ್ಸೋದು ಒಬ್ರನ್ನ ಇಳಿಸೋದು? ಆಮೇಲೆ ಇವಾಗ ಹಳ್ಳಿಕಾರರು ಅನ್ನೋದು ಎಲ್ರಿಗೂ ಗೊತ್ತಲ್ಲ, ಇವಾಗ ಹೊಸದಾಗಿ ನಾಟಿ ಹಸು ಅಂತೆ. ಎಂಥ ವಿವೇಕಿಗಳು, ಎಂತ ಇದರಲ್ಲೇ ಗೊತ್ತಾಗ್ತೈತೆ ಹೊಟ್ಟೆನಲ್ಲಿ.
ಅಲ್ಲ, ನಾಟಿ ಅನ್ನೋದು ಮೊದ್ಲಿಂದಾನೂ ಇತ್ತು. ಅದಕ್ಕೊಂದು ಅಭಿವೃದ್ಧಿ ತಂದು ಒಂದು ಹೆಸರು ವರ್ಗಾವಣೆ ಮಾಡಿದ್ದವರು ನಮ್ಮ varthur santhosh ಅವರೇ.
ಅಲ್ಲಣ್ಣ, ಅವ್ರ ಹೊಟ್ಟೆನಲ್ಲಿ ಎಷ್ಟು ಇರ್ಬೇಕು ವಿಷ ಅದಕ್ಕೆ ಆಗ್ತೈತಂತೆ. ಅದಕ್ಕೋಸ್ಕರ ತಾನೇ ಈ ಥರ ಹೇಳ್ತಾ ಇರೋದು. ನಾಟಿ ಅನ್ನೋದು ಇಡೀ ದೇಶದಲ್ಲೈತೆ, ಡೆಲ್ಲಿಯಿಂದ ಹಿಡಿದು ಇಲ್ಲಿ ತಮಿಳ್ನಾಡುವರ್ಗು ಐತೆ ನಾಟಿ ದನ ಅನ್ನೋದು.
ನಾಟಿ ಎಲ್ಲ ರಾಜ್ಯದಲ್ಲೂ ಅವರ ಅವರವರ ಇದಕ್ಕೆ ನಾಟಿ ಇದೆ.
ಬಟ್ hallikar ಅನ್ನೋದು ಕರ್ನಾಟಕದ ತಳಿ. ಇವಾಗ ನಾವೇನು ಹಿಡ್ಕೊಂಡು ನಿಂತಿದ್ರಿ ಪುಣ್ಯಾತ್ಮ ಈ ಭಗವಂತನ, ಇದು hallikar ಅಂತ ಹೇಳಕ್ ನಾಚಿಕೆ ಪಟ್ಕೊಂಡ್ರೆ ನೀನು ದನನೇ ಸಾಕೋಕೆ ಅವಶ್ಯಕತೆ ಇಲ್ಲ ಅಲ್ವಾ?
ಖಂಡಿತ ಖಂಡಿತ.
ಏನಣ್ಣ? ಆ ಕಾರಣಕ್ಕೆ ಇದರಲ್ಲಿ ನಾನು ನಾನು ಅಂದವರೆಲ್ಲ ಮಣ್ಣಾಗ ಹೋದ್ರು. ಇನ್ನೂ ಏನನ್ನ ಮಾಡ್ಬೇಕಂತೀರಾ, ಇನ್ನು ಎರಡು ವರ್ಷ ಬಿಟ್ಕೊಂಬಂದು ವೀಡಿಯೋ ಮಾಡಿರಿ, ಆವತ್ತು ನಾನು ಇರ್ತೀನಿ. ಈ ಮಿಂಡ್ರಿ ಕುಡ್ದವರು ನನ್ನನ್ನೋರು ಬಸವಣ್ಣನವ್ರು ಎಲ್ಲೋ ಥರ ನೋಡೋಣ.